ಹಾಯ್, ಹಲೋ, ನಮಸ್ತೆ. ಇವತ್ತಿನ topic copyrights, copyright strike, copyrights ಹೇಗೆ ಬರುತ್ತೆ, ಕಾಪಿರೈಟ್ಸ್ ಎಲ್ಲಿ ಬರುತ್ತೆ, ಕಾಪಿರೈಟ್ಸ್ನ ಹೇಗೆ ತೆಗೆಯೋದು ಅಂತ. ಓ, ಕಾಪಿರೈಟ್ಸ್ ಅಂದರೆ ಏನಪ್ಪ, ಏನು ಸಡನ್ಲಿ ಬಂದು ಕಾಪಿರೈಟ್ಸು ಅದು ಇದು ಅಂತ ಇದ್ದಾನೆ ಅನ್ಕೋತಾ ಇದ್ದೀರಾ? ಯೂಟ್ಯೂಬ್ ಯಾರೆಲ್ಲ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನಂತರ, ಸೊ ಅವ್ರಿಗೆ ಈ ಕಾಪಿರೈಟ್ಸ್ ಬಗ್ಗೆ ಗೊತ್ತಿರುತ್ತೆ. ಈ ಕಾಪಿರೈಟ್ಸ್ ಅನ್ನೋದು ಬೇರೆ ಬೇರೆ ವೆಬ್ಸೈಟ್ಗಳಲ್ಲೂ ಇದೆ. ಕಾಪಿರೈಟ್ಸ್ ಎಲ್ಲ ಕಡೆನೂ ಇದೆ. ಈ ಸಿನಿಮಾಗಳಲ್ಲೂ ನೋಡ್ಬೋದು, ಅವ್ರು ಇವ್ರು ಕಾಪಿ ಮಾಡಿದ್ರಂತೆ, ಇವ್ರು ಅವ್ರು ಕಾಪಿ ಮಾಡಿದ್ರಂತೆ, ಕೇಸ್ ಆಯ್ತಂತೆ, ಅದಾಯ್ತಂತೆ, ಇದಂತೆ. ಅದೇ ರೀತಿ ಯೂಟ್ಯೂಬ್ ಚಾನಲ್ಲು ಈ ಕಾಪಿರೈಟ್ಸ್ ಅನ್ನೋದು ಒಂದಿದೆ. ಆದರೆ ಇಲ್ಲಿ ಕಾಪಿರೈಟ್ಸ್ಗೆ ಯಾವುದೇ ರೀತಿ ಕೇಸ್ ಇರಲ್ಲ, ಏನಿರಲ್ಲ. ಯೂಟ್ಯೂಬ್ ಚಾನಲ್ನ ಆಫ್ ಮಾಡ್ಕೊಳ್ಳಿ, ಬಂದ್ ಮಾಡ್ಕೊಳ್ಳಿ, ಹೋಗ್ತಾ ಇರಿ.
ಖತಮ್.
ನಾವು ಇನ್ನೊಬ್ಬರ ಒಂದು ಕಂಟೆಂಟನ್ನು ಅಥವಾ ಮ್ಯೂಸಿಕ್ಕನ್ನು, ಮೀಮ್ಸ್ನ ಯಾವುದೇ ರೀತಿ ಆಗಿರ್ಬೋದು, ಒರಿಜಿನಲ್ನ ನಾವು ತಗೊಂಡು ಯೂಸ್ ಮಾಡಿದಾಗ ಮಾತ್ರ ಕಾಪಿರೈಟ್ಸ್ ಬರುತ್ತೆ. ಕಾಪಿರೈಟ್ಸಲ್ಲಿ ಕ್ಲೈಮಿಂಗ್ ಕಾಪಿರೈಟ್ಸ್ ಅಂತ ಇದೆ, ಮತ್ತು ಸ್ಟ್ರೈಕ್ ಮಾಡೋ ಕಾಪಿರೈಟ್ಸ್ ಅಂತ ಒಂದಿಷ್ಟಿದೆ. ಸೊ ಸ್ಟ್ರೈಕ್ ಮತ್ತು ಕ್ಲೈಮ್ ಅಂದರೆ ಏನು, ವ್ಯತ್ಯಾಸ ಏನು ಅಂತ ನೀವೇನಾದರೂ ಕೇಳೋದಾದರೆ, ಕ್ಲೈಮ್ ಅಂದರೆ ಆ ಕಾಪಿರೈಟ್ಸ್ ಬರುವಂಥ ಕಂಟೆಂಟ್ಗಳೇನಿದೆ ಅದನ್ನು ಯೂಸ್ ಮಾಡ್ಕೊಳ್ಬೋದು ನಾವು. ಅದು ಓನರಿಂದನೇ ಪರ್ಮಿಷನ್ ಇರುತ್ತೆ. ಯಾರು ಆ ಮ್ಯೂಸಿಕ್ಕಿನ ಓನರ್ ಆಗಿರ್ತಾರೆ, ಯಾರು ಆ ವಿಡಿಯೋನ ಓನರ್ ಆಗಿರ್ತಾರೆ, ಅವರು ಪರ್ಮಿಷನ್ ಕೊಟ್ಟಿರ್ತಾರೆ. ಪರ್ಮಿಷನ್ ಇಲ್ಲದೆ ಇರುವಂಥ ವಿಡಿಯೋಗಳನ್ನು ನಾವೇನಾದ್ರು ತೆಕ್ಕೊಂಡ್ರೆ ಅವರು ಸ್ಟ್ರೈಕ್ ಮಾಡಿದ್ದಾರೆ ಅಂತ, ಸ್ಟ್ರೈಕ್ ಮಾಡ್ತಾರೆ ಅಂತ. ಸೊ ಆ ಸ್ಟ್ರೈಕ್ನ ಹೇಗೆ ರಿಸಾಲ್ವ್ ಮಾಡ್ಕೊಳ್ಬೋದು ಅಂತ ನೀವೇನಾದ್ರು ಕೇಳೋದಾದರೆ, ಯಾವ ಕಂಟೆಂಟನ್ನು ಯೂಸ್ ಮಾಡಿರ್ತೀರ, ಆ ಕಂಟೆಂಟಿನ ಓನರ್ ಏನಿರ್ತಾರೆ, ಯಾರು ಸ್ಟ್ರೈಕ್ ಮಾಡಿರ್ತಾರೆ, ಅವ್ರ ಹತ್ರ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಬೋದು, ಅಪ್ರೋಚ್ ಮಾಡ್ಬೋದು. ಅದಕ್ಕೊಂದು ಆಪ್ಷನ್ ಇದೆ ಯೂಟ್ಯೂಬಲ್ಲಿ. ಕಾಪಿರೈಟ್ಸ್ ಕ್ಲೈಮ್ ಅಂತ ಹೇಳಿ ಏನಾದರೂ ಬಂದರೆ ಆ ಅಂಥ ಕಂಟೆಂಟಿಗೆ ನೋ ಇಂಪ್ಯಾಕ್ಟ್ ಅಂತೇಳಿ ಬರುತ್ತೆ. ಸೊ ಹಾಗಾಗಿ ಅದನ್ನ ತುಂಬ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಸೊ ಕಾಪಿರೈಟ್ ಸ್ಟ್ರೈಕ್ ಬಂತಪ್ಪ, ಇವಾಗ ಏನು ಅಂತ ಹೇಳಿ ಕೇಳ್ಬೋದು ನೀವು. ನಾನು ಇಂದಿನವರೆಗೆ ಪಡೆದಂಥ ನಾಲೆಡ್ಜ್ ಪ್ರಕಾರ ಕಾಪಿರೈಟ್ ಸ್ಟ್ರೈಕ್ ಅನ್ನೋದೇನಿದೆ 90 ಡೇಸ್ ಟೈಮ್ ಏನೋ ಇರುತ್ತೆ ಅಂತ ನೋಡಿದೆ. 90 ಡೇಸಲ್ಲಿ ನಿಮಗೆ 3 ಮೇಲ್ಸ್ ಏನೋ ಬರುತ್ತೆ, ಅದ್ರದ್ದು ಅದೇ ಆದಂಥ ಸ್ಯಾಂಪಲ್ ವೀಡಿಯೋಸ್ ಏನೋ ಕಳಿಸ್ತಾರೆ. ಅದನ್ನೆಲ್ಲ ನೋಡಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಲ್ಲ ನೋಡಿ ಅಗ್ರಿ ಆದಮೇಲೆ ನೆಕ್ಸ್ಟು ನಿಮಗೆ ಮುಂದಿನ ದಿನಗಳಲ್ಲಿ ಅದು ಯಾವುದೇ ರೀತಿ ಕಾಪಿರೈಟ್ಸ್ ಬರದೇ ಇರೋ ಹಾಗೆ ಗಮನಿಸೋಕ್ಕೋಸ್ಕರ ಯೂಟ್ಯೂಬ್ ಚಾನಲ್ ಅಂತ ಒಂದು ಟೈಮ್ ಕೊಡ್ತಾರೆ. ಸೊ ಅದಾದಮೇಲೂ ಏನೋ ಒಂದು ವಾರ ಟೈಮ್ ಇದೆ ಅಂತ ಹೇಳಿ ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೆ. ಅದು ಮಾನಿಟೈಸೇಷನ್ಗೆ ಇದು ಮೇಯ್ನ್ ಇಂಪಾರ್ಟೆಂಟ್, ಇದೊಂದು ರೀಸನ್ ಆಗಬಾರ್ದು. ಮಾನಿಟೈಸೇಷನ್ ಸಿಂಪ್ಲಿ ರೀಸನ್ ಆಫ್ ಕಾಪಿರೈಟ್ಸಿಂದ ನಿಮಗೆ ಮಾನಿಟೈಸೇಷನ್ ಆಗಿಲ್ಲ ಅಂತ ಹೇಳಿದ್ರೆ ತುಂಬ ದುಃಖ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇದು ವ್ಯಾಲ್ಯೂಬಲ್. ಯಾಕೆಂದರೆ ಸ್ಟಾರ್ಟಿಂಗ್ ಏನೇನೋ ಕನ್ಸಿಟ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರ್ತೀರಾ. ಸೊ ಇದು ಒಂದು ಗಮನಿಸ್ದೇನೆ ಲಾಸ್ಟಿಗೆ ತುಂಬ ಜರ್ನಿ ಆದಮೇಲೆ, ತುಂಬ ಒಳ್ಳೊಳ್ಳೆ ಕಂಟೆಂಟ್ ಮಾಡಾದ್ಮೇಲೆ ನಿಮಗೆ ಕಾಪಿರೈಟ್ಸ್ ಬಂದಿರೋದ್ರಿಂದ ನಾವು ನಿಮಗೆ ಇದನ್ನು ಮಾಡಲ್ಲ ಅಂತ ಹೇಳಿ ಫುಲ್ ಟೈಮ್ ಮಾಡೋರಿರ್ತಾರೆ, ಪಾರ್ಟ್ ಟೈಮ್ ಮಾಡೋರಿರ್ತಾರೆ. ಸೊ ಅದು ಒಂದೇ ಒಂದು ಕಾರಣಕ್ಕೆ ಕಾಪಿರೈಟ್ಸ್ ಬಂತು, ನಿಮಗೆ ಮಾನಿಟೈಸೇಷನ್ ಆಗಲ್ಲ ಅಂತ ಹೇಳಿ ಬಂದರೆ ತುಂಬ ದುಃಖ ಆಗುತ್ತೆ. ಆ ಟೈಮ್ ಸ್ಪೆಂಡ್ ಮಾಡೋದು ನನಗೆ ಗೊತ್ತಿದೆ. ನಾನು ಮೂರೇ ಮೂರು ವೀಡಿಯೋ ಅಪ್ಲೋಡ್ ಮಾಡಿರೋದು, ಆದರೂ ಗೊತ್ತಿದೆ ಅದಕ್ಕೋಸ್ಕರ ಏನೇನು ಕಷ್ಟಪಟ್ಟಿರ್ಬೋದು ನೀವುಗಳು ಅಂತ.
ಸೊ ಬೇಸಿಕಲಿ ಅದಕ್ಕೆ ನಾನು ಶೇರ್ ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಈ ಕಂಟೆಂಟ್ ಮಾಡಿದೆ. ನಾನು ಎರಡು ಸರಿ ಕಾಪಿರೈಟ್ಸ್ ಬಂದಿತ್ತು ನನಗೆ. ಅಂದರೆ ನಾನು ಎರಡು ಸರಿನೂ ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಿದೆ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ನಾನು ಅದು ಯೂಶ್ವಲಿ ನೋಡೋಕ್ಕೆ ಹೋಗಿರಲಿಲ್ಲ. ನನಗೂ ಫಸ್ಟ್. ಯಾವಾಗಲೂ ಅಷ್ಟೇ, ಕಂಟೆಂಟ್ ಆಗಲಿ, ವಿಡಿಯೋ ಆಗಲಿ, ಈ ಮೀಮ್ಸ್ ಆಗಲಿ, ಯಾವುದೇ ರೀತಿನ ಅನ್ಕಾಪಿರೈಟ್ಸ್ ಪಬ್ಲಿಕ್ ಡೊಮೈನಿಂದ ಡೌನ್ಲೋಡ್ ಮಾಡ್ಕೊಳ್ಳೋದು ಬೆಟರು. ಸೊ ನನ್ನ ಸಜೆಷನ್ನು, ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ನನ್ನ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ಕೊಳ್ತೀನಿ. ಸಣ್ಣ ಆ್ಯಪ್ ಇದೆ ಅದಕ್ಕೆ, ಅದು ಆಲ್ಮೋಸ್ಟ್ ಯೂಟ್ಯೂಬರ್ಸು ಅದನ್ನು ಡೌನ್ಲೋಡ್ ಮಾಡ್ಕೊಂಡೇ ಮಾಡ್ಕೊಂಡಿರ್ತೀರ. ಆ ಆ್ಯಪ್ ಹೆಸರು YTS ಅಂತ, ಯೂಟ್ಯೂಬ್ ಸ್ಟುಡಿಯೋ. ಸೊ ಯೂಟ್ಯೂಬ್ ಅವ್ರದ್ದೇ ಅದು. ಸೊ ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಅನಾಲಿಸಿಸ್ ಡ್ಯಾಶ್ ಬೋರ್ಡ್ ಇರುತ್ತೆ. ಪ್ಲೇಸ್ಟೋರಲ್ಲಿ YTS app download ಮಾಡಿದ ತಕ್ಷಣ ನೀವು ಸೈನ್ ಇನ್ ಆಗಬೇಕಾಗತ್ತೆ. ಸೈನ್ ಇನ್ ಆದ ತಕ್ಷಣ ನಿಮ್ಮ ಕಂಟೆಂಟ್ಸು, ವೀಡಿಯೋಸು ಏನೇನು ಅಪ್ಲೋಡ್ ಮಾಡಿದ್ದೀರಾ, ಎಷ್ಟು ಅವರ್ ಆಗಿದೆ, ಎಷ್ಟು ವ್ಯೂಸ್ ಆಗಿದೆ ಎಲ್ಲ ಬರುತ್ತೆ. ಆ ಸ್ಕ್ರೀನ್ ಓಪನ್ ಮಾಡ್ತೀನಿ, ಒಂದ್ಸರಿ ನೋಡಿ.
ನೀವು YTS open ಮಾಡಿದ ತಕ್ಷಣ ಇದೇ ರೀತಿ ಯಾವ ವಿಡಿಯೋ ಅಂತ ನಿಮ್ಮ ಕಾಪಿರೈಟ್ಸ್ ಬಂದಿದೆ, ಆ ವಿಡಿಯೋ ಮೇಲೆ ಈ ರೀತಿ ಶೋ ಆಗುತ್ತೆ. ಕಾಪಿರೈಟ್ಸ್ +1 ಅಂತ ಕಾಣಿಸ್ತಾ ಇದೆಯಲ್ಲ, ಅದೇನೆ. ಇದು ಸ್ಟಾರ್ಟಿಂಗಲ್ಲಿ ನಾನು ಅಪ್ಲೋಡ್ ಮಾಡಿದ್ದು ನೋಡಿ, 29 ಮಿನಿಟ್ಸ್ ಅಷ್ಟೇ ನಾನು ಆಫೀಸಿಗೆ ಹೋಗೋ ಟೈಮಲ್ಲಿ ನೋಡಿದ್ದು. ಅದಾದಮೇಲೆ ಕಾಪಿರೈಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಸ್ಕ್ರೀನು ಈ ರೀತಿ ಓಪನ್ ಆಗುತ್ತೆ. ನೆಕ್ಸ್ಟ್ ಸ್ಕ್ರೀನಲ್ಲಿ "To resolve restriction, please visit Create Studio on the web" ಅಂತ ಬರುತ್ತೆ. ಹಾಗೆ ಕಾಪಿರೈಟ್ ಕೆಳಗಡೆ ಒಂದು ಕೊಟ್ಟಿದ್ದಾನೆ ನೋಡಿ, "Protect content found, the owner allows the content to be used on YouTube." ಹಾಗೆ ಎಲ್ಲ ಕೆಳಗಡೆ ರಿವ್ಯೂ ಅಂತ ಕೊಟ್ಟರೆ ನೆಕ್ಸ್ಟ್ ಸ್ಕ್ರೀನ್ ಇದು ಬರುತ್ತೆ. ನಾನೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯೂಸ್ ಮಾಡಿದ್ದೆ, ಹ್ಯಾಪಿಲಿ ಎವರ್ ಆಫ್ಟರ್ ಅಂತ. ಸೊ ಅದಕ್ಕೆ ನೋ ಇಂಪ್ಯಾಕ್ಟ್ ಅಂತ ಬಂದಿದೆ ಕಾಪಿರೈಟ್ಸ್ಗೆ. ಸೊ ಏನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನಾನು ಹಿಂದಿನವರೆಗೂ ಇದೇ ಕಾಪಿರೈಟ್ಸ್ ವೀಡಿಯೋನೇ ಹಾಕಿದ್ದೀನಿ, there is no problem ಅಂತ. ಅದನ್ನು ಮತ್ತೆ ಯೂಸ್ ಮಾಡ್ಕೊಳ್ಬೋದು ಬೇರೆಯವರು.
ದಯವಿಟ್ಟು ಒರಿಜಿನಲ್ ಕಂಟೆಂಟ್ಸ್ನೇ ಮಾಡಿ. ಯಾಕೆ ಅಂದರೆ ಒರಿಜಿನಲ್ ಕಂಟೆಂಟ್ಸಲ್ಲಿ ಯಾವುದೇ ರೀತಿ ನಿಮಗೆ ಟೆನ್ಷನ್ ಬೇಸ್ಡ್ ಕಾಪಿರೈಟ್ಸ್ ಆಗಲಿ, ಅದಾಗಲಿ, ಇದಾಗಲಿ ಬರತ್ತಪ್ಪ, ನಾನು ಹೇಗೆ ಮಾನಿಟೈಸೇಷನ್ ಮಾಡ್ಕೊಳ್ಳೋದು, ಅದು ಇದು ಅಂತ ಚಿಂತೆ ಹೋಗುತ್ತೆ ನಿಮಗೆ. ಈ ಇನ್ಫಾರ್ಮೇಷನ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಅವ್ರ ಚಾನಲ್ ಕೂಡ ಹೀಗೆ ಗ್ರೋ ಆಗಲಿ ಅಂತ ವಿಶ್ ಮಾಡ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Tata, bye bye, signing off.